ಇವತ್ತಿನ ಸಂಚಿಕೆಯಲ್ಲಿ ಮಯೂರ ಹಾಗೂ ಮುತ್ತು ಕಾಲೇಜಿಂದ ಬರ್ತಿರ್ತಾರೆ. ಮುತ್ತು ಹೇಳ್ತಾನೆ, ಇನ್ನು ಈ ಥರ ಜಗಳ ಎಲ್ಲ ಆಡಬೇಡ ಅಂದಾಗ, ಇಲ್ಲ ಅಣ್ಣ ನಾನೇನೂ ಮಾಡಿಲ್ಲ, ಆ ಪೊರ್ಕಿ ಗ್ಯಾಂಗವರೇ ಫಸ್ಟು ಇದು ಮಾಡಿದ್ದು, ಹಾಗಾಗಿ ಸಿಟ್ಟು ಬಂತು ಅದಕ್ಕೆ ಹೊಡೆದೆ ಅಂತ. ನೀನು ಈ ಥರ ಜಗಳ ಮಾಡ್ತಿದ್ರೆ ನಿನಗೆ ಕಣೋ ಕೆಟ್ಟ ಹೆಸರು, ಈ ಥರ ಎಲ್ಲ ಮಾಡಬೇಡ ಆಯಿತಾ ಅಂದಾಗ, ಯಾಕೆ ಈಗೀಗ ತುಂಬ ಸಿಟ್ಟು ಮಾಡ್ಕೊಳ್ತೀಯ ಅಂತ ಮುತ್ತು ಮಯೂರ್ನ ಕೇಳ್ತಾನೆ. ಹಾಗೆಲ್ಲ ಮಾಡಬೇಡ ಅಂದಾಗ ಮಯೂರ, ಗೊತ್ತಿಲ್ಲ ಅಣ್ಣ, ಈಗೆಲ್ಲ ಏನಾದ್ರು ಹೇಳಿದ ತಕ್ಷಣ ಸಿಟ್ಟು ಬರುತ್ತೆ ಅಂತ ಹೇಳ್ತಾನೆ. ನೀನು ಮನೇಲೂ ಅಷ್ಟೇ ಅಪ್ಪನ ಹತ್ರನೂ ರೇಗ್ತೀಯ, ಹಾಗೆಲ್ಲ ಮಾಡಬೇಡ, ಒಂದು ಸಲ ಕೆಟ್ಟ ಹೆಸರು ಬಂದರೆ ನಮ್ಮನೆ ಪರಿಸ್ಥಿತಿ ಹೆಂಗಾಗಿದೆ ಅಂತ ನೀನು ನೋಡಿದೆಯಲ್ಲ, ಹಾಗಾಗಿ ಹೆಸ್ರನ್ನ ಹಾಳು ಮಾಡ್ಕೋಬೇಡ ಅಂತ ಮುತ್ತು ಮಯೂರನಿಗೆ ಹೇಳ್ತಾ ಇರ್ತಾನೆ. ಮಹಿ, ನೀನು ಓದಿ ದೊಡ್ಡ ವ್ಯಕ್ತಿ ಆಗಬೇಕು ಕಣೋ, ನಮಗೆ ಸಿಕ್ಕದಿಲ್ಲದ ಮರ್ಯಾದೆ ನಿನಗೆ ಸಿಗಬೇಕು ಕಣೋ, ನೀನು ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಆಸೆ ಪಡ್ತಿದ್ದೀವಿ ಕಣೋ ಅಂತ ಮುತ್ತು ಹೇಳ್ತಾನೆ. ಅದಕ್ಕೆ ಮಯೂರ, ಇಲ್ಲ ಅಣ್ಣ, ನೆಕ್ಸ್ಟ್ ಟೈಮ್ ಈ ಥರ ಎಲ್ಲ ಆಗಲ್ಲ, ಇನ್ನೊಂದು ಟೈಮು ನನ್ನ ಬಗ್ಗೆ ಒಳ್ಳೆಯದೇ ಮಾತಾಡೋಕ್ಕೆ ಪ್ರಿನ್ಸಿಪಾಲ್ ನಿನ್ನ ಕರೀತಾರೆ ಅಂತ ಮಯೂರ ಮುತ್ತುಗೆ ಹೇಳ್ತಾನೆ. ಮಯೂರ ಹೇಳ್ತಾನೆ, ಅಮ್ಮ ಇದ್ದಿದ್ದರೆ ನಾನು ಹೀಗೆ ತಪ್ಪು ಮಾಡ್ತಿರ್ಲಿಲ್ವೇನೋ ಅಂದಾಗ ಮುತ್ತು ಹೇಳ್ತಾನೆ, ಈ ಅಣ್ಣಂದರು ಯಾವತ್ತಾರು ನಿನಗೆ ಅಮ್ಮನ ಪ್ರೀತಿ ಕಮ್ಮಿ ಮಾಡಿದ್ದೀವೇನೋ ಅಂತ ಕೇಳಿದಾಗ, ಇಲ್ಲ, ಆದರೆ ಅಮ್ಮ ಇದ್ದಿದ್ದರೆ ತಪ್ಪು ಮಾಡ್ತಿರ್ಲಿಲ್ವಲ್ಲ ಅಂತ ಹೇಳ್ತಾನೆ. ನಾವು ಯಾವ ವಿಚಾರದಲ್ಲೂ ನಿಂಗೆ ಕಮ್ಮಿ ಮಾಡಿಲ್ಲ ಅಂದಾಗ ಮಯೂರ, ಇಲ್ಲಪ್ಪ ನೀವೆಲ್ಲ ಹೆಚ್ಚಿಗೆನೇ ಮಾಡಿದ್ದು ಅಂತ ಆಡಿಸ್ಕೊಳ್ತಿರ್ತಾನೆ. ಮತ್ತು ಮುತ್ತು ಕೇಳ್ತಾನೆ, ಏನೋ ಆಡಿಸ್ಕೊಳ್ತಿದ್ದೀಯ ಅಂತ. ಇಲ್ಲ ಅಣ್ಣ, ನಿಮ್ಮಂಥ ಅಣ್ಣನವರು ಸಿಕ್ಕಿದ್ದೇ ಪುಣ್ಯ ಅಂದಾಗ ಮಯೂರ, ಹೌದು ಕಣೋ, ನಮ್ಮದು ಗಂಧದ ಗುಡಿ ಅಲ್ವಾ ಅಂತ ಹೇಳ್ತಾನೆ. ಮಯೂರ್ನ ಮುತ್ತು ನಗಡ್ಸ್ಕೊಂಡು, ಅವತ್ತು ಬಿರಿಯಾನಿ ತಿಂತೀನಿ ಅಂತ ಹೇಳಿದ್ದೆಲ್ಲ, ಬಾ ಕೊಡಿಸ್ತೀನಿ ಅಂತ ಮಯೂರ ಮತ್ತು ಮುತ್ತು ಖುಷಿಯಾಗಿ ಹೋಗ್ತಾರೆ ಅಲ್ಲಿಂದ. ಈ ಕಡೆ ಚಂದನ ರೂಮಲ್ಲಿ ಯೋಚನೆ ಮಾಡಿಕೊಂಡು ಟೈಮ್ ನೋಡ್ತಾಳೆ. ಹನ್ನೆರಡು ಹತ್ತಾಗಿರುತ್ತೆ. ತುಂಬ ಟೈಮ್ ಆಯಿತು, ಇನ್ನು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಅಂತ ಹೋಗಿ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾಳೆ. ಅಷ್ಟೊತ್ತಿಗೆ ಅವ್ರ ಫ್ಯಾಮಿಲಿ ಫೋಟೋ ನೋಡ್ತಾಳೆ. ಫ್ಯಾಮಿಲಿ ಫೋಟೋ ನೋಡಿ ತುಂಬ ಬೇಜಾರಾಗಿ ಆ ಫೋಟೋನ ತಗೊಂಡು ಬಂದು ಕುತ್ಕೊಂಡು ಅಪ್ಪ, ಅಣ್ಣ, ಅತ್ತಿಗೆ, ಅಮ್ಮ ಎಲ್ಲ ಇರೋ ಫೋಟೋನ ನೋಡ್ಕೊತಿರ್ತಾಳೆ. ಅಷ್ಟೊತ್ತಿಗೆ ಅತ್ತಿಗೆ ಬಂದು ಬಾಗಿಲು ತಟ್ತಾರೆ. ಚಂದನ ಲಗೇಜ್ನ ತಗೊಂಡೋಗಿ ಗಾಡ್ರೇಜಲ್ಲಿಟ್ಟು ಬಾಗಿಲು ತೆಗಿತಾಳೆ. ಅಷ್ಟೊತ್ತಿಗೆ ಚಂದನನ ಅತ್ತಿಗೆ ದಿವ್ಯಾ ಕಾಫಿ ಮಾಡ್ಕೊಂಡ್ಬಂದು, ತುಂಬ ತಲೆನೋವು ಅಂತಿದ್ದೆಲ್ಲ, ಅದಕ್ಕೆ ನಿನಗೆ ಕಾಫಿ ಮಾಡ್ಕೊಂಬಂದಿದ್ದೀನಿ ತಗೋ ಅಂತ ಹೇಳ್ತಾಳೆ. ಈ ಕಡೆ ಬೆಡ್ ಮೇಲೆ ಫ್ಯಾಮಿಲಿ ಫೋಟೋ ನೋಡಿ ಹೇಳ್ತಾಳೆ, ಮಾವ ಹೊಡೆದಿದ್ದು ತುಂಬ ನೋವಾಯ್ತಾ ಚಂದು ಅಂತ ಕೇಳ್ತಾಳೆ.
ನಿನ್ನ ನೋವು ನನಗೆ ಅರ್ಥ ಆಗುತ್ತೆ ಚಂದು, ಆದರೆ ಈ ಮನೇಲಿ ಯಾಕೆ ಹಿಂಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನಿಮ್ಮ ಅಣ್ಣನ ಹತ್ರನೂ ಹೇಳಿದೆ, ಆದರೆ ಅವ್ರು ನನ್ನ ಮಾತು ಕೇಳೋಕ್ಕೆ ರೆಡಿ ಇಲ್ಲ. ನಿನ್ನೆ ರಾತ್ರಿ ನಡೆದಿದ್ದಲ್ಲಿ ನಿಂದೇ ತಪ್ಪು ಅಂತ ಹೇಳಿದರು ಅಂತ ಚಂದನನ ಅದಕ್ಕೆ ಹೇಳ್ತಾಳೆ. ಅದಕ್ಕೆ ಚಂದನ, ನಾನು ಬೇಕು ಅಂತ ಆರೋಪ ಮಾಡಿಲ್ಲ ಅದಕ್ಕೆ, ನಿಮಗೆ ಎಲ್ಲ ಗೊತ್ತಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ನನಗೆ ಗೊತ್ತು ಚಂದು, ಆರ್ಯಂದೇ ಸರಿ ಅಂತ ಮಾತಾಡ್ತಾರೆ ಅಂತ. ಇರಲಿ ಬಿಡಿ ಅದಕ್ಕೆ, ನಾನು ಇನ್ನು ಅವ್ರಿಗೆ ಯಾವತ್ತೂ ಎದುರುತ್ತರ ಕೊಡಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ದಿವ್ಯ ಇದ್ದವಳು, ಆದರೆ ಒಂದು ಚಂದು, ನಿಮ್ಮಣ್ಣ ಹಾಗೂ ನಿಮ್ಮಪ್ಪನಿಗೆ ನೀನಂದರೆ ತುಂಬ ಅಕ್ಕರೆ ಪ್ರೀತಿ, ಯಾವತ್ತೂ ನಿನಗೆ ಮೋಸ ಆಗಕ್ಕೆ ಬಿಡಲ್ಲ ಅಂತ ಚಂದನನ್ಗೆ ಹೇಳ್ತಾರೆ. ನೀವಾರು ನನ್ನ ಅರ್ಥ ಮಾಡ್ಕೊಂಡಿದ್ರಲ್ಲ ಅದಕ್ಕೆ ಅಂತ ದಿವ್ಯನ ಹಗ್ ಮಾಡ್ತಾಳೆ. ಮಿಸ್ you ಅದಕ್ಕೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ದಿವ್ಯ ಇದ್ದವಳು, ಅಂದರೆ ಅಂದರೆ ಮದುವೆ ಆದಮೇಲೆ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತ ಚಂದನ ಹೇಳ್ತಾಳೆ. ಅವ್ರ ಅದಕ್ಕೆ ಕಾಫಿ ಕುಡಿದು ರೆಸ್ಟ್ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅದಕ್ಕೆ ಹೋಗಿದ ತಕ್ಷಣ ಚಂದನ ಮತ್ತೆ ಫ್ಯಾಮಿಲಿ ಫೋಟೋ ನೋಡಿಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಹೊರಗೆ ಹರಿ ಚಂದನಂಗೆ ವೇಟ್ ಮಾಡಿಕೊಂಡು, ಮೇಡಮ್ ನಿಜ ಬಂದೇ ಬರ್ತಾರಲ್ವ, ಅವರು ಅಪ್ಪ ಅಮ್ಮನ ಜೊತೆ ಹೋಗಿಲ್ಲ ಅಂದರೆ ನಿಜವಾಗಿಯೂ ಬರ್ತಾರೆ, ಆದ್ರೂ ಏನಕ್ಕೂ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಚಂದನಂಗೆ ಫೋನ್ ಮಾಡ್ತಾನೆ ಹರಿ. ಚಂದನ ರಿಸೀವ್ ಮಾಡ್ತಾಳೆ. ಆಗ ಹರಿ ಕೇಳ್ತಾನೆ, ಏನು ಮೇಡಮ್ ಏನು ಸುದ್ದಿನೇ ಇಲ್ಲ ಅಂದಾಗ, ಇನ್ನೇನು ನಾನು ಓಡೋಗ್ತಿದ್ದೀನಿ ಅಂತ ಎಲ್ಲರಿಗೂ ಹೇಳಬೇಕಾ ಅಂತ ಕೇಳ್ತಾಳೆ. ಇಲ್ಲ ಮೇಡಮ್, ಬ್ಯಾಗು ಪ್ಯಾಕ್ ಆಗಿದೆ ಅಂತ ಏನೂ ಹೇಳಲಿಲ್ಲ. ಇಲ್ಲ, ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಸರಿ ಮೇಡಮ್, ಹಾಗಾದರೆ ನಾನು ಹೊರಗೆ ಇದ್ದೀನಿ, ತಂದು ಬ್ಯಾಗ್ನ ಫಸ್ಟ್ ಕೊಡಿ ಅಂತ ಹೇಳ್ತಾನೆ. ಸರಿ ಅಂತ ಚಂದನ ಫೋನ್ ಕಟ್ ಮಾಡ್ತಾಳೆ. ಅಷ್ಟೊತ್ತಿಗೆ ಹರಿಗೆ ಹಬ್ಬ ಸಮಾಧಾನ ಆಯಿತು. ಹೇಗಾದ್ರು ಈ ಹುಡುಗಿರನ್ನ ನಂಬೋದೇ ಇಲ್ಲ, ಬೆಂಗಳೂರಿಗೆ ಹೋಗೋ ತನಕನೂ ತಲೆನೋವೇ ಅಂತ ಮನಸ್ಸಲ್ಲೇ ಅವನು ಹೇಳ್ಕೊಳ್ತಾನೆ. ಆ ಕಡೆ ದಾಸ್ ದಿವ್ಯಂಗೆ ಫೋನ್ ಮಾಡಿ ನಾವು ಹೊರಟಿದ್ದೀವಿ ಅಂತ ಹೇಳ್ತಾರೆ. ಸರಿ ಹಾಗಾದರೆ ನೀವು ಹೊರಟ್ರಾ, ನಾನು ಪಾಪು ಚಂದನ ಇಲ್ಲೇ ಊಟ ಮಾಡ್ತೀವಿ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಿರೋ ಚಂದನ, ಹಾಗಾದರೆ ಅವ್ರು ಬರೋದಕ್ಕಿಂತ ಮುಂಚೆ ಬ್ಯಾಗ್ನ ಕೊಟ್ಟು ಬರ್ತೀನಿ ಅಂತ ಲಗೇಜ್ ತಗೊಂಡು ಹೋಗಿದ್ದಾಳೆ. ಚಂದನ ಬಂದು ಹರಿಗೆ ಬ್ಯಾಗ್ ಕೊಡ್ತಾರೆ. ಅಷ್ಟೊತ್ತಿಗೆ ಮೇಡಮ್ ಎಲ್ಲ ಓಕೆನಾ ಅಂದಾಗ ಹ್ಞೂ ಅಂತ ಹೇಳ್ತಾರೆ. ನಿಮ್ಮ ಮನೆಯವರು ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳ್ತಾರೆ. ಎಲ್ಲರೂ ಮನೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ ಅಂತ ಹೇಳ್ತಾರೆ. ಹೌದಾ ಮೇಡಮ್, ಸರಿ ಹಾಗಾದರೆ ಲಗೇಜ್ನ ಕೊಟ್ಟು ನೀವು ಹೋಗಿ ಅಂತ ಹೇಳ್ತಾರೆ. ಮೇಡಮ್ ನೀವು ಮನಸ್ಸು ಚೇಂಜ್ ಮಾಡಲ್ಲ ಅಂತ ಕೇಳ್ತಾನೆ. ನೀವು ಚೇಂಜ್ ಆದರೂ ನಾನು ಚೇಂಜ್ ಅಲ್ಲ, ಅಲ್ಲ ಏನಾದ್ರು ನಿಮ್ಮ ಅಳಿಯಂದ್ರ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಿದರೆ ಇಲ್ಲ ಕಣ್ರೀ ನಾನು ಚೇಂಜ್ ಮಾಡಲ್ಲ ಅಂತ ಹೇಳ್ತಾಳೆ. ಸರಿ ಮೇಡಮ್ ಹಾಗಾದರೆ ಓಕೆ ಅಂತ ಹರಿ ಹೇಳ್ತಾನೆ. ಚಂದನ ಕೇಳ್ತಾಳೆ, ನಾವು ಯಾವ ಗಾಡೀಲಿ ಹೋಗೋದು ಅಂತ. ಹರಿ ಇದ್ದೋನು, ಅದೇ ನಿಮ್ಮಪ್ಪನ ಗಾಡೀಲಿ ಅಂತ ಹೇಳ್ತಾರೆ. ನಮ್ಮಪ್ಪನ ಗಾಡೀಲಿ ಹೋದರೆ ಈ ಊರನ್ನೇ ತಲುಪೋಕ್ಕಾಗಲ್ಲ, ನಮ್ಮಪ್ಪಂಗೆ ಇಲ್ಲಿರೋರೆಲ್ಲ ಗೊತ್ತುಂಟು, ಬೇಡ ಬೇಡ ನನ್ನ ದಾರಿ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಮೇಡಮ್ ಬೇಡ ಬೇಡ ತಡೀರಿ ಅಂತ ಹೇಳ್ತಾರೆ. ಅವಾಗ ಹರಿ ಇದ್ದೋನು, ಸರಿ ಮೇಡಮ್ ನೀವೇನು ಟೆನ್ಷನ್ ಮಾಡೋಕ್ಕೆ ಹೋಗಬೇಡಿ, ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಒಂದು ಗಾಡಿ ಅರೇಂಜ್ ಮಾಡೋಕ್ಕೆ ಹೇಳ್ತೀನಿ ಅಂತ ಹೇಳ್ತಾನೆ ಹರಿ.
ಗಾಡಿ ಹಳೇದಾದರೂ ಪರವಾಗಿಲ್ವಾ ಅಂತ ಕೇಳ್ತಾಳೆ. ಅಯ್ಯೋ ಗಾಡಿ ಹಳೇದಾದರೂ ಪರವಾಗಿಲ್ಲ, ನಾನು ಫಸ್ಟು ಇಲ್ಲಿಂದ ಹೋಗಬೇಕು ಅಂತ ಹೇಳ್ತಾಳೆ. ಸರಿ ಮೇಡಮ್, ನೀವು ಹಾಗಾದ್ರೆ ಹೋಗಿ ಅಂತ ಹೇಳ್ತಾನೆ. ಸರಿ ನಾನು ಹೋಗ್ತೀನಿ, ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಚಂದನ ಕೇಳ್ತಾಳೆ, ಒಂದು ಕ್ವಶನ್ ಕೇಳೋಕ್ಕಿತ್ತು, ನಾವು ಎಷ್ಟು ಗಂಟೆಗೆ ಹೊರಡೋದು ಅಂತ ಕೇಳ್ತಾಳೆ. ಆವಾಗ ಒಂದು ಗಂಟೆ ಹೊತ್ತಿಗೆ ನೀವು ಅಲಾರಾಮ್ ಇಡಿ, ನಿಮ್ಮ ಮನೆಯವರು ಎಲ್ಲ ಮಲಗಿದಾರ ನೋಡಿ, ಅವ್ರು ಮಲಗಿದ ತಕ್ಷಣ ನೀವು ಬನ್ನಿ ಅಂತ ಹೇಳ್ತಾಳೆ. ನಾನು ಈ ಲಗೇಜ್ನ ಎಲ್ಲರೂ ಇಟ್ಟು ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತು ಹರಿ, ನಾನೇನಾದ್ರು ತಪ್ಪು ಮಾಡ್ತಿದ್ದೀನಾ ಅಂತ ಕೇಳ್ತಾಳೆ ಚಂದನ. ಇಲ್ಲ ಮೇಡಮ್, ನೀವೇನು ಮಾಡ್ತಿರೋ ತಪ್ಪಲ್ಲ, ನಿಮ್ಮಂಥ ಒಳ್ಳೆ ಹುಡುಗಿನ ಕಾಡು ಪಾಪಂಗೆ ಕಟ್ತಿದ್ದಾರಲ್ಲ ಅದು ಮಾಡ್ತಿರೋ ತಪ್ಪು, ನೀವೇನು ಯೋಚನೆ ಮಾಡಬೇಡಿ, ಈಗ ಹೋಗಿ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಚಂದನಂಗೆ ಹೇಳ್ತಾಳೆ. ಈ ಕಡೆ ಚಂದನ ಒಳಗೆ ಹೋಗ್ತಾಳೆ. ಚಂದನ ಹಾಲಲ್ಲೇ ಓಡಾಡ್ತಿರ್ತಾಳೆ. ದಿವ್ಯಾ ಬಂದು ಹೋಗು ಚಂದು ಮಲ್ಕ ಅಂದಾಗ ಇಲ್ಲ ಅಪ್ಪ ಅಮ್ಮ ಬರಲಿ ಅಂತಾಳೆ. ಈ ಕಡೆ ಹರಿ ಗೇಟ್ ಹತ್ರನೇ ಕಾಯ್ತಿರ್ತಾರೆ. ದಾಸು, ಮಹಾಬಲ, ಅವನ ಹೆಂಡತಿ ಎಲ್ಲರೂ ದೇವಸ್ಥಾನದಿಂದ ವಾಪಸ್ ಬರ್ತಾರೆ. ಅಷ್ಟೊತ್ತಿಗೆ ದಾಸ್ ಕೇಳ್ತಾನೆ, ಏನಪ್ಪ ಇನ್ನೂ ಮಲಗಿಲ್ವಾ ಅಂತ. ಹತ್ತು ಗಂಟೆಗೆ ಮಲಗ್ತಿದ್ದೆ ಅಂದಾಗ ಇಲ್ಲ, ಯಾಕೋ ನಿದ್ದೆ ಬರಲಿಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಹಾಬಲ ಇದ್ದವನು, ಇದು ಮಲೆನಾಡಪ್ಪ, ಕಾಡು ಪ್ರಾಣಿಗಳೆಲ್ಲ ಇರುತ್ತೆ ಅಂದಾಗ ಅಯ್ಯೋ ನಿಮ್ಮಷ್ಟು ಯಾರು ದೊಡ್ಡ ಪ್ರಾಣಿ ಇಲ್ಲ ಅಂತ ಮನ್ಸಲ್ಲಿ ಹೇಳ್ಕೊಳ್ತಾನೆ. ಅಷ್ಟೊತ್ತಿಗೆ ಏನೋ ಹೇಳಿದೆ ಅಂತ ಕೇಳ್ತಾನೆ. ಇಲ್ಲ ಸರ್, ಏನೂ ಇಲ್ಲ ಅಂತ ಹರಿ ಹೇಳ್ತಾನೆ. ದಾಸ್ ಹರಿ ಹತ್ರ, ನೋಡು ನಾಡ್ದು ಬೇಗ ಎದ್ದೇಳಬೇಕು, ನನ್ನ ತಂಗಿದ ಮದುವೆ ಇದೆ, ತುಂಬ ಕೆಲಸ ಇದೆ ಅಂತ ಹೇಳಿ ಎಲ್ಲರೂ ಹೊರಗೆ ಒಳಗೆ ಹೋಗ್ತಾರೆ. ಅಷ್ಟೊತ್ತಿಗೆ ಹರಿ ಅಯ್ಯೋ ಫ್ಯಾಮಿಲಿ ಮುಖನೆಲ್ಲ ನೋಡಿ ಏನಾದ್ರು ಓಡೋಗೋ ಪ್ಲ್ಯಾನ್ ನಾನೇ ಹೇಳಿದೆ ಅಂತ ಹೇಳಿಬಿಟ್ರೆ ಅಷ್ಟೇ ನನ್ನ ಕತೆ ಅಂತ ಹರಿ ಮನಸ್ಸಲ್ಲಿ ಹೇಳ್ಕೊತಿರ್ತಾನೆ. ಮಹಾಬಲ ಒಳಗೆ ಬಂದನು, ದಿವ್ಯಾ ಇಬ್ಬರು ಊಟ ಮಾಡಿದ್ರಾ ಅಂತ ಕೇಳ್ತಾರೆ. ಹ್ಞೂ ಮಾವ ನಾ ಮಾಡಿದೆ ಅಂತ ಹೇಳ್ತಾರೆ ದಿವ್ಯಾ. ಚಂದನ ಅಮ್ಮ ಕೇಳ್ತಾರೆ, ಇನ್ನೂ ಮಲಗಿಲ್ಲ ಚಂದು ಅಂದಾಗ ಇಲ್ಲ ಅಂತಾಳೆ. ಅಷ್ಟೊತ್ತಿಗೆ ದಿವ್ಯಾ ಪೂಜೆ ಎಲ್ಲ ಚೆನ್ನಾಗಾಯ್ತಾ ಮಾವ ಅಂದಾಗ ಹ್ಞೂ ಚೆನ್ನಾಗಾಗಿ ಅಳಿಯಂದ್ರ ಮನೆಗೂ ಹೋಗಿ ಬಂದ್ವು. ಅಷ್ಟೊತ್ತಿಗೆ ದಾಸ್ ಇದ್ದವನು, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದರು ಗೊತ್ತಾ ದಿವ್ಯಾ, ನಿನ್ನೆ ಚಂದನ ಎಷ್ಟು ಅವಮಾನ ಮಾಡಿದ್ರು ಅವ್ರು ಏನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ಲು. ಇವಳೇ ಅವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆವಾಗ ಚಂದನ ನಮ್ಮ ಇದ್ದರು, ಹೌದು ಅಳಿಯಂದರು ತುಂಬ ಒಳ್ಳೆಯವರು ಅಂತ ಅಳಿಯಂದರು ಪಡೆಯೋಕ್ಕೆ ನಾನು ಏಳು ಜನ್ಮದ ಪುಣ್ಯ ಮಾಡಿದ್ದೀವಿ. ಈ ನಿನ್ನೆ ಅಂತೂ ಚಂದು ನಿದ್ದೆ ಬಂದಿಲ್ಲ, ಇವತ್ತಾರು ಆರಾಮಾಗಿ ಮಲ್ಕೊಂಡ್ಲಿ ಅಂತ ಹೇಳಿದರು. ಆದರೆ ಚಂದನ ಏನೂ ಮಾತಾಡ್ತಿರಲ್ಲ. ಚಂದನ ನಮ್ಮ ಕೇಳ್ತಾರೆ, ಇಷ್ಟೆಲ್ಲ ನಾವು ಮಾತಾಡ್ತಿದ್ದೀವಿ ಏನೂ ಮಾತಾಡ್ತಿಲ್ಲ ಅಂದಾಗ ನನಗೆ ನಿದ್ದೆ ಬರ್ತಿದೆ ಅಂತ ರೂಮಿಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ದಾಸ್ ಇದ್ದವನು, ನೋಡಿ ಅಪ್ಪ ಅವಳಿಗೆ ಇನ್ನೂ ಎಷ್ಟು ಕೊಬ್ಬು ಅಂದಾಗ ಬಿಡು ಮದುವೆ ಒಂದಾಗಲಿ ಆಮೇಲೆ ಆರ್ಯನ ಬಗ್ಗೆ ಅವಳೇ ಹೊಗಳುತ್ತಾಳೆ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.